ವೀಕ್ಷಕರೇ, A one Kannada news HAVERI, ನಾನು ವೀರೇಶ್ ಪೂಜಾರ್. ಇದೇ ತಿಂಗಳು ಇಪ್ಪತ್ತೆರಡರಂದು ಲೋಕಾರ್ಪಣೆಗೊಳ್ಳಲು ಸಿದ್ಧವಾಗಿರುವ ಶ್ರೀರಾಮನ ಮಂದಿರ ಅಯೋಧ್ಯೆ ಕ್ಷೇತ್ರದಿಂದ ಮಂತ್ರಾಕ್ಷರಿ ಅಕ್ಷತೆಯನ್ನು ಮನೆ ಮನೆಗೂ ತಲುಪಿಸ್ತಕ್ಕಂಥ ಕೆಲಸವನ್ನು ರಾಣೆಬೆನ್ನೂರಿನಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಮಾಡ್ತಾಯಿದ್ದಾರೆ.
ರವಿಕುಮಾರ್ ಹುಣಸಿಕಟ್ಟಿ ಅಂತ ಇಪ್ಪತ್ತೇಳನೇ ವಾರ್ಡಿದ್ದ. ನಾವು ಈಗ ರಾಮ ಮಂದಿರ ಓಪ್ನಿಂಗಿನ ಓಪ್ನಿಂಗ್ ಚ ಮಾಡೋ ಸಲುವಾಗಿ ಆಮಂತ್ರಣ ಮಂತ್ರಾಕ್ಷತೆ ಮನೆ ಮನೆಗೂ ಮಂತ್ರಾಕ್ಷತೆಯನ್ನು ಕೊಟ್ಟು ಎಲ್ಲರಿಗೂ ಆಹ್ವಾನಿಸಲು ಸನ್ನಿ ಸನ್ನಿದ್ಧರಾಗಿ ನಿಂತಿದ್ದೇವೆ. ನನ್ನ ಎಲ್ಲ ವಾರ್ಡಿನ ಜನರು ಎಲ್ಲರೂ ಹಿಂದೂ ಎಲ್ಲ ಜನರು ಸೇರಿ ಈ ಮಂತ್ರಾಕ್ಷತೆ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಚುನಾವಣೆ ಮುಂದಿರೋದಕ್ಕೆ ಈ ಪ್ರಚಾರ ಮಾಡ್ತಾ ಇದ್ದೀರ ಅಂತ ಅನ್ಕೋಬೋದಾ?
ಅಲ್ಲ ಅಲ್ಲ, ಇದು ಒಂದು ಹಿಂದುತ್ವದ ಸಂಕೇತವಾಗಿ ರಾಮ ಮಂದಿರ ಈ ಆಸೆ ನೆರವೇರಿ ನೆರವೇರ್ ನೆರವೇರಿದ್ದರಿಂದ ಇದು ಮಾಡ್ತಾ ಇದ್ದೇವೆ. ಯಾವ ರಾಜಕೀಯ ಇದಕ್ಕೂ ಅಲ್ಲ.
ಮನೆ ಮನೆಗೆ ಏನು ಹೇಳ್ತಾ ಇದ್ದೀರಿ ನೀವು?
ರಾಮ ರಾ ಜೈ ಶ್ರೀರಾಮನ ಮಂತ್ರಾಕ್ಷತೆ ಅಕ್ಷತೆಯನ್ನು ಕೊಟ್ಟು, ಅವು ರಾಮ ಮಂದಿರದ ಫೋಟೋವನ್ನು ಕೊಟ್ಟು ಎಲ್ಲರಿಗೂ ಆಹ್ವಾನವನ್ನು ಮಾಡುತ್ತೇವೆ. ಆಮಂತ್ರಣ ಪತ್ರ ಈ ಇದು ಇದೇ ತಿಂಗಳು ಇಪ್ಪತ್ತೆರಡನೇ ಓಪ್ನಿಂಗ್ ಸೆರೆಮನಿ ಇರೋದ್ರಿಂದ ಎಲ್ಲರೂ ಬರಬೇಕಾಗಿ ವಿನಂತಿ.
ಸುಜಾತ ಅಂತ. ಇದು ರಾಮ ಜನ್ಮಭೂಮಿದು ಬಹುದಿನದ ಕನಸು. ಆ ಕನಸು ಈ ದಿ ಈ ಇತ್ತೀಚಲಾಗಿ ನೆರವೇರಕತ್ತೈತಿ. ಅದರಿಂದ ನಮ್ಮ ನಮ್ಮ ಹಿಂದೂ ಬಾಂಧವರಿಗೆಲ್ಲ ಸ ತುಂಬ ಸಂತೋಷದ ಕ್ಷಣ ಅಂತ ಹೇಳ್ಬೋದು. ಆನಂತರ ಇದು ತ್ರೇತಾಯುಗದಲ್ಲಿ ರಾಮ ವನವಾಸದಿಂದ ಬಂದಾಗ ದೀಪಾವಳಿ ಆಚರಣೆ ಮಾಡಿದ್ರಂತೆ. ಈಗ ಮತ್ತೆ ಮರುಕಳಿಸಿದೆ ತ್ರೇತಾಯುಗ ಅಂತ ನಮ್ಮ ಮನಸ್ಸಿನ ಭಾವನೆ. ಆ ಸಂಕೇತವಾಗಿ ಪ್ರತಿ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಹಿಂದೂ ಅಂತ ಅಂತ ಹೇಳಲ್ಲ, ಮಂತ್ರಾಕ್ಷತೆ ಹಾಗೂ ರಾಮ ಫೋಟೋ ಕೊಟ್ಟು ನಾವೆಲ್ಲರೂ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಲಕ್ಷ್ಮೀ ಗೊಲ್ಲರ್ ಅಂತ. ಜೈ ಶ್ರೀರಾಮ್. ನಾವು ಅಯೋಧ್ಯೆಯಿಂದ ಬಂದ ಪವಿತ್ರ ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ತೆರಳಿ ಎಲ್ಲರಿಗೂ ಈ ಪವಿತ್ರವಾದ ಮಂತ್ರಾಕ್ಷತೆಯನ್ನು ಕೊಡಬೇಕಾ ಕೊಡಬೇಕೆಂದು ವಿನಂತಿ ಮಾಡ್ಕೊಳ್ತೀವಿ. ಆದರೆ ಈ ಸಂದರ್ಭದ ವಿಷಯ ಖುಷಿಯಾದ ವಿಚಾರ ಏನಂತಂದರೆ, ನಾವು ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆಯನ್ನು ಪ್ರತಿಯೊಂದು ಮನೆಗೆ ಹಂಚ್ತಿರೋದ್ರಿಂದ ಇದರಿಂದ ಖುಷಿ ಇರೋ ವಿಚಾರ ಮತ್ತೊಂದು ಯಾವುದಿಲ್ಲ.
ಜೈ ಶ್ರೀರಾಮ್. ನನ್ನ ಹೆಸರು ಆಂಜನೇಯ ಅಂತ. ಶ್ರೀ ಅಯೋಧ್ಯೆಯಿಂದ ಬಂದಂಥ ಮಂತ್ರಾಕ್ಷತೆಗಳನ್ನು ನಮ್ಮ ವಾರ್ಡಿನ ಎಲ್ಲ ಭಾರತೀಯರಿಗೆ ಮುಟ್ಟಿಸುವ ಕೆಲವು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಇದು ನಮಗೆಲ್ಲರಿಗೂ ಹೆಮ್ಮೆ ತರುವಂಥ ವಿಷಯ. ಹಾಗಾಗಿ ಎಲ್ಲರಿಗೂ ನಾವು ಮಂತ್ರಾಕ್ಷತೆ ಮತ್ತು ರಾಮ ಫೋಟೋ ಮತ್ತು ಕೊಟ್ಟು ಎಲ್ಲರಿಗೂ ಆಹ್ವಾನ ಮಾಡ್ತಿದ್ದೇವೆ.
ಹಾಗೆ ನಾವು ರಾಮ ರಾಮ ಅಕ್ಷತೆಯನ್ನು, ಅಯೋಧ್ಯೆದು ಅಕ್ಷತೆ ಇನ್ವೈಟ್ ಮಾಡೋಕೆ ಅಕ್ಷತೆ ಕಾರ್ಡುಗಳನ್ನ ಕೊಡ್ತಾ ಇದ್ದೀವಿ. ಆಮೇಲೆ ಅವ್ರಿಗೆ ರಾಮ ದೀಪಗಳನ್ನ ಹಚ್ಚಬೇಕು ಅಂತ ಹೇಳ್ತೇವೆ. ಐದು ಅವತ್ತು ಇಪ್ಪತ್ತೆರಡನೇ ತಾರೀಕು ಎಂ ಪಿ ಎಲೆಕ್ಷನ್ನಿಂದ ಏನು ಈಗ ನಾವಿಲ್ಲ, ಅಯೋಧ್ಯ ರಾಮ ಪ್ರತಿಷ್ಠಾಪನೆಗಾಗಿನೇ ನಾವೀಗ ಓಡಾಡ್ತಾ ಇದ್ದದ್ದು. ವಾರ್ಡ್ ವೈಸ್ ಎಲ್ಲರೂ ಅವ್ರವ್ರ ಬೂತು, ಅವ್ರವ್ರ ವಾರ್ಡು ಅವ್ರವ್ರು ಕವರ್ ಮಾಡ್ತಿದ್ದಾರೆ.
ಇದ್ರಿ ನೀವು?
ಈ ಮಂತ್ರಾಕ್ಷತೆಯನ್ನು ಜಗಲಿ ಮೇಲಿಟ್ಟು ಪೂಜೆ ಮಾಡಿರಿ, ಅಯೋಧ್ಯಕ್ಕೆ ಹೋದಾಗ ಹಾಕ್ರಿ, ಅಯೋಧ್ಯಕ್ಕೆ ಹೋಗಕ್ಕೆ ನಿಮ್ಗೆ ದಾರಿ ಕೊಡಲಿ ರಾಮಮ್ಮ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಯಾವ್ಯಾವ ಧರ್ಮಕ್ಕೆ ವಿತರಣೆ ಮಾಡ್ತಾಯಿದ್ರಿ ಮೇಡಮ್?
ಎಲ್ಲ ಧರ್ಮದವ್ರಿಗೂ ಮಾಡ್ತದೆ.
ಈಗ ಎಷ್ಟು ಜನರಿಗೆ, ಈಗ ಎಷ್ಟು ಮನೆಗಳಿಗೆ ನೀವು ವಿತರಣೆ ಮಾಡಿ ಬಂದಿದ್ದೀರಿ?
ಈಗ ಒಂದು ಹತ್ತು ಹದಿನೈದು ಮನೆ ಆಯಿತು. ಈ ಈ ರೋಡ್ ಅಷ್ಟೇ ಓಡಾಡಿದ್ದೀವಿ, ಒಂದು ಹದಿನೈದು ಮನೆ ಕೊಟ್ಟಿದ್ದೀವಿ. ನೀವು ಇಲ್ಲ, ಗುಡ್ ರೆಸ್ಪಾನ್ಸ್ ಬರ್ತಾ ಇದೆ.
ರೆಸ್ಪಾನ್ಸ್ ಹೇಗೆ ಬರ್ತಾ ಇದೆ ಪಬ್ಲಿಕ್?
ಪ್ಲೇಟ್ಗಳು ತರ್ತಾರೆ, ಖುಷಿ ಪಡ್ತಾರೆ, ತಗೊಂಡು ಅರ್ಶಿನ ಕುಂಕುಮ ತಗೊಂಡು ಎಲ್ಲ ಸ್ವೀಕಾರ ಮಾಡ್ತಾರೆ.
ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಈ ಸಲ ನಾವು ರಾಮಲೀಲಾ ಸಣ್ಣ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಇಡೀ ದೇಶದಲ್ಲಿ ಹಿಂದೂ ರಾಷ್ಟ್ರವನ್ನಾಗಿ ಮಾಡಲು ನಾವು ಹೊರಟಿದ್ದೇವೆ. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದಾರೆ. ಹಿಂದೂ ರಾಷ್ಟ್ರವನ್ನು ಮಾಡಲು ನಾವು ಇಚ್ಛೆಯನ್ನು ವ್ಯಕ್ತಪಡಿಸ್ತೇವೆ. ಹೌದು, ಆದರೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one kannada news, ಸದಾ ನಿಮ್ಮೊಂದಿಗೆ ನಾವು.